ಭೂಮಿರ್ಭೂಮ್ನೋ ದೇವರ್ಣಂತರಿಕ್ಷಂ ಮಹಿತ್ವ. ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಮಾರ್ಚ್ ತಿಂಗಳ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ವೃಷಭ ರಾಶಿಯವರಿಗೆ ಏನೇನು ಶುಭ ಫಲ ಇದೆ ಅಥವಾ ಯಾವುದರಿಂದ ಎಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕು, ಯಾವುದರಿಂದ ಸಾಧಾರಣ ಲಾಭ ಇದೆ ಅನ್ನುವಂಥದ್ದು ತಿಳಿದುಕೊಂಡು ಬರೋಣ. ಗ್ರಹಗಳ ಪರಿವರ್ತನೆ ಈ ರೀತಿಯಾಗಿದೆ. ಜನ್ಮದಲ್ಲಿ ಗುರು ಸ್ಥಿತನಾಗಿದ್ದಾನೆ, ಹಾಗೆ ಕುಟುಂಬದಲ್ಲಿ ಕುಜ ಸ್ಥಿತನಾಗಿದ್ದಾನೆ, ಪಂಚಮ ಭಾವದಲ್ಲಿ ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತನಾಗಿದ್ದಾನೆ, ಕುಂಭ ರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದಾನೆ. ರವಿನೂ ಕೂಡ ಮಾರ್ಚ್ 13ನೇ ತಾರೀಕುವರೆಗೂ ಕೂಡ ಕುಂಭರಾಶಿಯಲ್ಲೇ ಸ್ಥಿತರಾಗಿರ್ತಾರೆ. ಅನಂತರವಾಗಿ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಮೀನರಾಶಿಯಲ್ಲಿ ಬುಧ, ರಾಹು, ಶುಕ್ರರು ಸ್ಥಿತರಾಗಿದ್ದಾರೆ. ಗ್ರಹಗಳ ಪರಿವರ್ತನೆಯಿಂದ ಏನೇನು ಶುಭ ಅಥವಾ ಯಾವುದರಿಂದ ಮೊದಲನೇದಾಗಿ ಎಚ್ಚರಿಕೆ ಕ್ರಮಗಳನ್ನು ನೋಡ್ಕೊಂಡು ಬರೋಣ. ಯಾವುದರಿಂದ ಎಚ್ಚರಿಕೆ ನೋಡಿ, ಈ ವರ್ಷ ಪೂರ್ತಿ ನಿಮಗೆ ಜನ್ಮದಲ್ಲಿ ಗುರು ಇದ್ದ. ಜನ್ಮ ಗುರು ನರೋ ದುಃಖಂ ಅಂತ ಹೇಳ್ತೀವಿ. ಪ್ರತಿ ತಿಂಗಳು ಏನಾದರೂ ಒಂದು ಸಮಸ್ಯೆಗಳನ್ನ ಬರುತ್ತೆ ಅಂತಂದ್ರೆ ನಿಮ್ಮ ರಾಶಿಯಲ್ಲಿ ಗುರು ಇದ್ದರೆ ಮಾತ್ರ ಸಮಸ್ಯೆಗಳನ್ನ ಬರುತ್ತೆ. ಬೇರೆ ಬೇರೆ ಗ್ರಹಗಳಿದ್ರು ಕೂಡ ಬರುತ್ತೆ, ಅದರಲ್ಲೇನು ಎರಡು ಮಾತಿಲ್ಲ. ಆದ್ರೆ ಜನ್ಮ ಗುರು ನರೋ ದುಃಖಂ ಅಂತ ಹೇಳಿದ್ದಾರೆ. ಜನ್ಮದಲ್ಲಿ ನಿಮ್ಮ ರಾಶಿಯಲ್ಲೇ ಗುರು ಸ್ಥಿತನಾಗಿದ್ದರೆ ನರೋ ದುಃಖಂ, ನಿಮ್ಮ ದೇಹದಲ್ಲಿ ಅಥವಾ ವ್ಯವಹಾರದಲ್ಲಿ ಅಥವಾ ವ್ಯಾಪಾರದಲ್ಲಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಒಂದು ಸಮಸ್ಯೆಗಳನ್ನು ತಂದು ಕೊಡುತ್ತೆ ಅನ್ನುವಂಥದ್ದು. ಮೊದಲನೇದಾಗಿ ನಿಮಗೆ ಗುರುಬಲ ಇಲ್ಲವೇ ಇಲ್ಲ. ಮೇ 15ನೇ ತಾರೀಕು ಗುರುಬಲ ಬರುತ್ತೆ. ಅಲ್ಲಿವರೆಗೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಇರಿ. ಏನು ಸೂಚಿಸುತ್ತೆ ಜನ್ಮದಲ್ಲಿ ಗುರು ಇದ್ದಾಗ? ದೇಹದಲ್ಲಿ ಏನಾದರೂ ಒಂದು ಸಮಸ್ಯೆಗಳನ್ನು ತಂದುಕೊಡುತ್ತೆ ಮತ್ತು ಋಣ, ರೋಗ ಮತ್ತು ಶತ್ರುಬಾಧೆಗಳಿಂದ ಕಾಡುತ್ತೆ. ನೀವು ನಂಬಿರ್ತಕ್ಕಂತಹ ನಂಬಿದವರೇ ನಿಮ್ಮ ಮೇಲೆ ಮೋಸ ಮಾಡ್ತಾರೆ. ನಂಬಿದವರಿಂದನೇ ನೀವು ಮೋಸ ಹೋಗ್ತೀರಾ. ಸಾಲಗಾರರ ಕಿರುಕುಳ ಆಗುತ್ತೆ. ಹಾಗೆ ನಿಮ್ಮ ಉದ್ಯೋಗದಲ್ಲಿ ಸಹ ಉದ್ಯೋಗಿಗಳ ಜೊತೆಗೆ ಏನಾದರೂ ಒಂದು ವೈಮನಸ್ಸು ಉಂಟಾಗ್ತದೆ, ಅಥವಾ ಜಗಳ ಆಗಿರಬಹುದು, ಅಥವಾ ಸಣ್ಣ ವಿಚಾರಕ್ಕೆ ಏನಾದರೂ ಒಂದು ವೈಮನಸ್ಸನ್ನು ಉಂಟಾಗ್ತದೆ ಅನ್ನುವಂಥದ್ದು. ಹಾಗೆ ನೀವೇನಾದರೂ ಒಂದು ಬಿಸ್ನೆಸ್ ಅನ್ನ ಮಾಡಕ್ ಹೋದ್ರೆ, ನಾವು ಹೊಸದಾಗಿ ಏನಾದರೂ ಒಂದು ಬಿಸ್ನೆಸ್ ಮಾಡ್ತೀನಿ ಸ್ವಾಮಿ, ಏನಾದರೂ ನಾನು ಮೊದಲಕ್ಕಿಂತನೂ ಅತಿ ಹೆಚ್ಚಿನದಾಗಿ ಬಿಸ್ನೆಸ್ ಮಾಡ್ತಾ ಇದ್ದೆ, ಈ ವರ್ಷ ಏನ್ ಮಾಡ್ತಾ ಇದ್ರು ಕೂಡ ಸಕ್ಸಸ್ ಕಾಣಕ್ಕಾಗ್ತಾ ಇಲ್ಲ, ಲಾಭ ಕಾಣಕ್ಕಾಗ್ತಾ ಇಲ್ಲ ಅಂತಂದ್ರೆ ಇದೇ ಕಾರಣ. ಜನ್ಮದಲ್ಲಿ ಗುರು ಇದ್ದಾಗ ಅಷ್ಟೊಂದು ಲಾಭಗಳನ್ನು ಕೊಡಲ್ಲ ಅಂತ. ಅದೇ ನೀವು ಮೇ 15ನೇ ತಾರೀಕು ಅತಿ ಹೆಚ್ಚಿನದಾಗಿ ನಿಮಗೆ ವರ್ಷ ಪೂರ್ತಿ ಗುರುಬಲ ಇರುತ್ತೆ. ಅವಾಗ ನೀವು ಏನು ಅನ್ಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ಉತ್ತಮ ಫಲವನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ಜಲಮಂಡಳಿಯಲ್ಲಿ ಕೆಲಸ ಮಾಡುವಂಥವರಿಗೆ ವಿಶೇಷವಾಗಿ ಬಹಳ ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು. ಜಲದಿಂದ ಸ್ವಲ್ಪ ಸಮಸ್ಯೆಗಳನ್ನು ಉಂಟಾಗ್ತದೆ, ಅದರಿಂದ ಬಹಳ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಅಥವಾ ಮಧ್ಯವರ್ತಿಗಳಾಗಿ ನೀವೇನಾದರೂ ಇನ್ನೊಬ್ಬರಿಗೆ ಹಣಕಾಸನ್ನ ಕೊಟ್ರೆ ಅಥವಾ ಇನ್ನೊಬ್ಬರಿಗೆ ಏನಾದರೂ ಒಂದು ಶೂರಿಟಿ ಹಾಕಿದ್ರೆ ಅದರಲ್ಲಿ ಖಂಡಿತವಾಗ್ಲೂ ಕೂಡ ಸಮಸ್ಯೆಗಳನ್ನು ಕಾಣ್ತೀರಾ. ದಯಮಾಡಿ ಅಂತಹ ಕೆಲಸಗಳಿಗೆ ಕೈ ಹಾಕಬೇಡಿ. ಹಾಗಾದ್ರೆ ಈ ಶುಭ ಫಲಗಳೇನು? ಶುಭ ಫಲಗಳೇನು ಅಂತಂದ್ರೆ, ಕುಜನಿಂದ ಭೂಮಿಯಿಂದ ಲಾಭವನ್ನು ಸಿಗುತ್ತೆ. ಅಥವಾ ನೀವು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿದ್ರೆ, ಅಥವಾ ಸೈಟ್ ಬಿಸ್ನೆಸ್ ಮಾಡಿದ್ರೆ, ಅಥವಾ ಭೂಮಿಯ ವಿಚಾರದಲ್ಲಿ ಬಿಸ್ನೆಸ್ ಮಾಡಿದ್ರೆ, ಅಥವಾ ಮನೆಯ ವಿಚಾರದಲ್ಲಿ ಬಿಸ್ನೆಸ್ ಅನ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಲಾಭವನ್ನು ಗಳಿಸ್ಕೊಳ್ತೀರಾ ಅಂತ. ಹಾಗೆ ಲಗ್ನಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಉಚ್ಚನಾಗಿ ಮೀನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ವಿಶೇಷ ಲಾಭ ಅದು ಒಂದು ಕಡೆಗೆ. ಯಾಕೆ ಲಾಭ ಅಂತಂದ್ರೆ, ಲಗ್ನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಲಾಭದಲ್ಲಿದ್ದು ಅದು ಉಚ್ಚನಾಗಿರುವುದರಿಂದ ನಿಮಗೆ ಹಣಕಾಸು ಹೊಸ ನೆರವು ಸಿಗಬಹುದು, ಅಥವಾ ಹೊಸ ಹೊಸ ಜನರು ಪರಿಚಯ ಆಗಿ ನಿಮಗೆ ಬಂಡವಾಳದ ನೆರವನ್ನು ಸಿಗಬಹುದು. ಈ ತರವಾಗಿ ನಿಮಗೆ ಅನುಕೂಲವನ್ನ ತಂದುಕೊಡುತ್ತೆ. ಹಾಗೆ ನವವಧುವರಿಗೆ ಏನಾದರೂ ಮದುವೆ ಅನ್ನುವಂತಹ ವಿಚಾರದಲ್ಲಿ ವಿಳಂಬ ಆದರೆ ಖಂಡಿತವಾಗ್ಲೂ ಕೂಡ ಈ ತಿಂಗಳು ಮದುವೆ ಅನ್ನುವಂತಹ ವಿಚಾರದಲ್ಲಿ ಏನಾದರೂ ಒಂದು ಅಂತಿಮ ನಿರ್ಧಾರವನ್ನ ಸಿಗುತ್ತೆ ಅಂತ. ಹಾಗೆ ನವದಂಪತಿಗಳಿಗೆ ಸಂತಾನ ಏನಾದರೂ ವಿಳಂಬ ಆಗ್ತಾ ಇದ್ರೆ ಸಂತಾನ ಆಗುವುದಕ್ಕೂ ಕೂಡ ಬಹಳ ವಿಶೇಷ ಸೂಚನೆಯಲ್ಲಿ ಇಲ್ಲಿ ಸೂಚಿಸ್ತಾ ಇದೆ. ಇನ್ನ ರಾಹುವಿನಿಂದ ಷೇರು ಮಾರುಕಟ್ಟೆಯಲ್ಲಿ ನೀವೇನಾದರೂ ಒಂದು ಬಂಡವಾಳವನ್ನು ಹೂಡ್ತಾ ಇದ್ರೆ ಬಹಳ ಎಚ್ಚರಿಕೆಯಿಂದ ಬಂಡವಾಳವನ್ನು ಹೂಡಿ. ನಿಮಗೆ ಗುರುಬಲ ಇಲ್ಲ, ಶನಿಬಲ ಇಲ್ಲ, ಇವೆರಡೂ ಬಲ ಇಲ್ಲದೆ ಇರುವಂತಹ ಸಮಯದಲ್ಲಿ ನೀವೇನಾದರೂ ಬಂಡವಾಳವನ್ನು ಹೂಡ್ತಾ ಇದ್ರೆ ಅಲ್ಲಿ ಖಂಡಿತವಾಗ್ಲೂ ಕೂಡ ನೀವು ನಷ್ಟವನ್ನು ಅನುಭವಿಸ್ತೀರಾ ಅಂತ. ಇನ್ನ ಆನ್ಲೈನ್ ವ್ಯವಹಾರವನ್ನು ಮಾಡ್ತಾ ಇದ್ರೆ ಅಥವಾ ಆನ್ಲೈನ್ ಗೇಮ್ ಅನ್ನ ಆಡ್ತಾ ಇದ್ರೆ ಅದರಲ್ಲೂ ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಆನ್ಲೈನ್ ಗೇಮ್ ಅನ್ನ ಆಡಿ ಬಹಳಷ್ಟು ಜನರ ಕುಟುಂಬ ಬೀದಿಗೆ ಬಂದಿದೆ. ದಯಮಾಡಿ ಎಲ್ಲ ವೀಕ್ಷಕರಿಗೂ ಕೂಡ ಆನ್ಲೈನ್ ಗೇಮ್ ಅನ್ನ ಬಿಡಿ, ದಯಮಾಡಿ ಆನ್ಲೈನ್ ವ್ಯವಹಾರವನ್ನ ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬವನ್ನ ನೀವು ಕಾಪಾಡಿದ ಹಾಗೆ. ಹಾಗೆ ಬುಧನಿಂದ ವಿಶೇಷವಾಗಿ ಸ್ಥಾನಮಾನವನ್ನ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿಯನ್ನು ಉಂಟಾಗ್ತದೆ. ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತಗೊಂಡ್ರೆ ಮಾರ್ಚ್ ತಿಂಗಳಲ್ಲಿ ಉತ್ತಮವಾಗಿ ನಿಮಗೆ ರಿಸಲ್ಟ್ ಅನ್ನ ಸಿಗುತ್ತೆ ಅನ್ನುವಂಥದ್ದು. ಇನ್ನು ಶನಿಯಿಂದ ನೀವೇನಾದರೂ ಕೆಟ್ಟ ಕರ್ಮವನ್ನ ಮಾಡಿದ್ರೆ ಕೆಟ್ಟ ಫಲವನ್ನ ಸಿಗುತ್ತೆ. ಒಳ್ಳೆಯ ಕರ್ಮವನ್ನ ಮಾಡಿದ್ರೆ ಒಳ್ಳೆಯ ಫಲವನ್ನ ಕೊಡುವಂತಹ ಗ್ರಹ ಯಾವುದು ಅಂತಂದ್ರೆ ಅದು ಶನಿಗ್ರಹ. ದಯಮಾಡಿ ಎಲ್ಲಾ ವೀಕ್ಷಕರು ಕೂಡ ಗೋ ಪೂಜೆಯನ್ನ ಮಾಡಿ, ಹಸುವನ್ನ ಪೂಜೆಯನ್ನ ಮಾಡಿ, ಒಂದು ಬೆಲ್ಲದಚ್ಚು ಅಕ್ಕಿ ಆ ಹಸುವಿಗೆ ತಿನ್ನಿಸಿದ್ರೆ ಸರ್ವದೋಷಗಳನ್ನು ನಿವಾರಣೆ ಆಗ್ತವೆ ಅನ್ನುವಂಥದ್ದು. ನಮ್ಮ ShreeBasaveshwara jyotishya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳು.